ನಮಸ್ಕಾರ, ಇವತ್ತಿನ ರೆಸಿಪಿ ಬಂದುಬಿಟ್ಟು ಬಜ್ಜಿ. ಒಳಗಡೆ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನ ಮಾಡೋದು ಕೂಡ ತುಂಬಾ ಸುಲಭ. ಸೊ ಒಂದು ಬೌಲಲ್ಲಿ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ತೊಗೋಬೇಕು. ಕಡಲೆ ಹಿಟ್ಟಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕು. ಅಕ್ಕಿ ಹಿಟ್ಟು ಯಾಕೆ ಹಾಕ್ತೀವಿ ಅಂದರೆ ಅದು ಕ್ರಿಸ್ಪಿಯಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ ಬಜ್ಜಿ. ಸೊ ಇದನ್ನು ಹಾಕಿ ಒಂದು ಬೌಲಲ್ಲಿ. ಸೊ ಇದಕ್ಕೆ ಸ್ವಲ್ಪ ಈ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಹಾಕಬೇಕು, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವನ್ನು ಹಾಕಬೇಕು. ಅದಕ್ಕೆ
ಮೆಣಸಿನ್ಕಾಯಿನ ನಿಮ್ಗೆ ಖಾರಕ್ಕೆ ನೋಡ್ಕೊಂಡು ಹಾಕಿರಿ. ಸೊ ಒಬ್ಬೊಬ್ರಿಗೆ ಖಾರ ಜಾಸ್ತಿ ಬೇಕಾಗಿರುತ್ತೆ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ನಡೆಯುತ್ತೆ. ಸೊ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮೊದಲನೇದಾಗಿ ವೀಡಿಯೋಸ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹೀಗೆ ನಿಮಗೇನಾದರೂ ಯಾವುದಾದ್ರೂ ರೆಸಿಪೀಸ್ ಬೇಕಂದರೆ ನಮ್ಮ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಅದು ವೀಡಿಯೋಸ್ ಮಾಡಿ ಹಾಕ್ತೀನಿ. ಸೊ ಇವಾಗ ಇದನ್ನು ಮಿಕ್ ಗುಡ್ ಮಿಕ್ಸ್ ಕೊಡಬೇಕು. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕು, ಮತ್ತು ಅಡುಗೆ ಸೋಡಾ ಹಾಕಬೇಕು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ಸೊ ಇವಾಗ ನಿಮ್ಗೆ ಅನ್ನಿಸ್ತಿರ್ಬೋದು ಇವರು ಜಾಸ್ತಿ ಹಿಟ್ಟು ಹಾಕ್ಬಿಟ್ಟಿದ್ದಾರೆ, ಈರುಳ್ಳಿ ಕಡಿಮೆ ಹಾಕಿಬಿಟ್ಟಿದ್ದಾರೆ ಅಂತ. ಇದು ಹೀಗೆ ಇರೋದು. ಅದು ಜಾಸ್ತಿ ಈರುಳ್ಳಿ ಹಾಕಿ ಕಡಿಮೆ ಹಿಟ್ಟು ಹಾಕಿ ಮಾಡೋದಿದೆಯಾ, ಅದು ಕಾಂಡ ಬಜ್ಜಿ ಅಂತ. ಸೊ ಬೇರೆ ಅದು ವೀಡಿಯೋ ಹಾಕ್ತೀನಿ ನಾನು. ಸೊ ಇದು ಬೇರೆ ವೀಡಿಯೋ. ಸೊ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಸ್ಪೂನಲ್ಲೆಲ್ಲ ಇದು ಕರೆಕ್ಟ್ ಆಗಲ್ಲ ಆ್ಯಕ್ಚುಲಿ, ಕೈಯಲ್ಲಿ ಕಲಸಿದ್ರೆ ಚೆನ್ನಾಗಿ ಬರುತ್ತೆ, ಬೇಗ ಆಗುತ್ತೆ ಮಿಕ್ಸಿಂಗು ಅಂತ. ಇಲ್ಲಿ ನೀವು ನೀರನ್ನ ನೋಡ್ಕೊಂಡು ಹಾಕಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು. ಮತ್ತು ಬಿಡಲಿಕ್ಕೆ, ಬಜ್ಜಿ ಬಿಡಲಿಕ್ಕೆ ಸರಿ ಹೊಂದಲ್ಲ. ಸೊ ನೋಡ್ಕೊಂಡು ನೀರು ಹಾಕಿ ಸ್ವಲ್ಪ ಗುಡ್ ಮಿಕ್ಸ್ ಕೊಡಬೇಕು ಇದನ್ನು ಚೆನ್ನಾಗಿ ಕೈ ಯೂಸ್ ಮಾಡಿಕೊಂಡು. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು, ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು. ಸೊ ಈಗ ಕಾಣಿಸೋದೆಲ್ಲ ಈ ಥರ ಮಿಕ್ಸ್ ಕೊಟ್ಟರೆ ಎಲ್ಲ ಗಂಟು ಗಂಟಿದ್ದಲ್ಲಿ ಎಲ್ಲ ಕಡೆ ಚೆನ್ನಾಗಿ ಕೂಡ್ಕೊಳ್ಳುತ್ತೆ ಅದು.
ಸೈಡಲ್ಲಿ ಎಣ್ಣೆ ಕೂಡ ಬಿಸಿ ಮಾಡ್ಕೋತಿದ್ದೀನಿ. ಸೊ ನಮ್ಮದು ಈ ಕಡೆ ಮಿಕ್ಸರು ರೆಡಿ ಆಗಿದೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸ್ವಲ್ಪ ತೊಗೊಂಡು ಹಿಟ್ಟನ್ನು ಬಿಡಬೇಕು ಎಣ್ಣೆಯಲ್ಲಿ. ಎಣ್ಣೆ ಚೆನ್ನಾಗಿ ಕಾದಿದ್ದರೆ ಈ ಥರ ಕಾಣಿಸ್ತಿದೆಯಲ್ಲ, ಈ ಥರ ಆಗುತ್ತೆ ಅದು, ಗುಳ್ಳೆ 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 ಬರುತ್ತೆ. ನೋಡ್ಕೊಂಡು ಹಾಕಿ, ಕೈ ಹುಷಾರು, ಎಣ್ಣೆ ಒಂದೊಂದು ಸರಿ ಸಿಡಿಯತ್ತೆ.
ಇವಾಗ ಇವನ್ನ ಎರಡೂ ಕಡೆ ಬೇಯಿಸ್ಕೋಬೇಕು ಚೆನ್ನಾಗಿ.
ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಲೋ ಹೈ ಒಂದು ಸ್ವಲ್ಪ ನೋಡ್ಕೊಂಡು ಇಟ್ಕೋಬೇಕು, ಯಾಕಂದರೆ ತುಂಬ ಹೈ ಆದ ಕೂಡಲೇ ಆಯಿಲು ತುಂಬ ಜಾಸ್ತಿ ಬಿಸಿಯಾಗಿ ಜಲ್ದಿ ಬ್ಲ್ಯಾಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ. ಸೊ ಅದನ್ನು ಒಂದು ಸ್ವಲ್ಪ ಗಮನ ಇರಲಿ. ಸೊ ಇವಾಗ ನಾನು ಮಾಡಿಕೊಂಡು ಒಂದು ಸ್ವಲ್ಪ ಮಿರ್ಚಿ ಕೂಡ ಮಾಡ್ಕೋತಿದ್ದೀನಿ. So thanks for watching. Video ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you.